ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನು ಬಂದಿದ್ದೀನಿ ನಿಮಗಾಗಿ ಒಂದು ಹೊಸ ಯೂಟ್ಯೂಬ್ ಚಾನೆಲ್ ಮಾಡಿದ್ದೀನಿ. ಆ ಯೂಟ್ಯೂಬ್ ಚಾನೆಲ್ ಹೆಸರು ಚಂದ್ರು ಬೆಸ್ಟ್ ಆಫ್ ಬೆಸ್ಟ್ ಅಂತ. ಬರಬೇಕು, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು. ನಾವು ಇವಾಗ ಒಂದು ಮುಖ್ಯ ವ್ಯಕ್ತಿ ಹತ್ರ ಹೋಗ್ತಾ ಇದ್ದೀನಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಕುಂಭಮೇಳಕ್ಕೆ ಹೋಗಿದ್ದೆ,
ಓಹೋ, ಹೆಂಗಿತ್ತು ಸ್ನಾನದ್ದೆಲ್ಲ?
ತುಂಬ ಚೆನ್ನಾಗಿತ್ತು, ತುಂಬ ರಶ್ ಇತ್ತು.
ರಶ್ ಇರಲಿಲ್ವಾ ಜಾಸ್ತಿ?
ಎಲ್ಲ ಮಾತಾಡೋಣ.
ಹೌದಾ?
ನೀವೇನೋ ಒಂದು ನಮ್ಮದೊಂದು ಯೂಟ್ಯೂಬ್ ಚಾನೆಲ್ ಮಾಡ್ತಾಯಿದ್ದೆ, ನೀವು ಪ್ರೀತಿಯಿಂದ ಒಂದು ಅಡುಗೆ ಮಾಡಿ ಆ ಅಡುಗೆ ನಮಗೆ ತೋರಿಸ್ಬಿಟ್ರೆ ನಮ್ಮ ಜನ್ಮಕ್ಕೆ ಸಾರ್ಥಕ ಆಗುತ್ತೆ.
ಹ್ಞೂನಪ್ಪ, ಆಯ್ತು.
ಯಾಕಂದರೆ ನೀವು ನಮ್ಮ ತಾಯಿ ಇದ್ದಂಗೆ, ನಿಮ್ಮ ಆಶೀರ್ವಾದ ಇರಬೇಕು.
ಹ್ಞೂ ಖಂಡಿತ. ಹ್ಞೂನಪ್ಪ, ಚೆನ್ನಾಗಾಗಲಿ.
ಬಂದಿದ್ದೀರಮ್ಮ, ನೀವು ಬನ್ನಿ, ಆಗುತ್ತಮ್ಮ. ಒಂದು ಚಂದ್ರು ಬೆಸ್ಟ್ ಆಫ್ ಬೆಸ್ಟ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ.
ಹಾಂ
ನಿಮ್ಮ ಆಶೀರ್ವಾದ ತಗೊಳ್ಳೇಬೇಕು. ಅಷ್ಟು ಪ್ರಸಿದ್ಧ ಪುಣ್ಯಸ್ಥಳಕ್ಕೆ ಹೋದ್ವಿ. ನಮಗೆಲ್ಲ ಪುಣ್ಯಸ್ಥಳನೂ ನಮ್ಮ ಈ ರೂಪದಲ್ಲೇ ಸಿಗೋದು. ತಾಯಿ ಅನ್ನಪೂರ್ಣೇಶ್ವರಿ ಸಿಕ್ಕಿದ್ದಾರೆ. ನಿಮ್ಮ ಕೈಯಿಂದ ಏನು ಖುಷಿಯಾಗಿ ಮಾಡಿಕೊಡ್ತೀರೋ ಪ್ರಪಂಚಕ್ಕೆ ತೋರಿಸೋಣ.
ಆಯಿತು.
ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನು ಮುಂದೆ ಮುಂದೆ ಸಾಗಕ್ಕೆ ಬಿಡೋಣ. ಒಂದು ರುಚಿಯಾದ ಒಂದು ಸಿಹಿ ತಿನಿಸುಗಳನ್ನು ಮಾಡಿಕೊಡ್ತೀನಿ ಅಂದರು. ಅವ್ರ ಪ್ರೀತಿಯಿಂದ ಮಾಡೋದು, ನಮ್ಮ ಯೂಟ್ಯೂಬ್ ಚಾನಲ್ ತೋರಿಸೋದು. ಆ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಚಂದ್ರು ಬೆಸ್ಟ್ ಆಫ್ ಬೆಸ್ಟ್ ಅಂತ. ನಿಮ್ಮ ಪ್ರೀತಿ ತನ್ನಿ, ಅಮ್ಮನ ಆಶೀರ್ವಾದ, ನಿಮ್ಮೆಲ್ಲರ ವಿಶ್ವಾಸ, ಈ ಚಾನಲ್ ಬೆಳೀಲಿ, ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಏನು ಮಾಡ್ತೀರಾ
ಅದೇ ನಾನು ಅವಲಕ್ಕಿ ಪಾಯಸ ತೋರಿಸ್ಬೇಕು ಅಂತಿದ್ದೀನಿ.
ಮಾಡಿಮ್ಮ,
ಇವಾಗ ಹಾಲು ಒಲೆ ಮೇಲೆ ನಮ್ಮ ಭಾರತಿ ಕೈಲಿ ಇಡಿಸ್ತೀನಿ.
ಇಡ್ಸಿಮ್ಮ.
ತಗೋಪ್ಪ ಇಡು.
ದೀಪಾಲಂಕಾರ ಬೆಳಗಲೇಬೇಕು, ಹಾಲು ಇಡಲೇಬೇಕು.
ಹ್ಞೂ,
ಹಾಲು ಕಾಯ್ತಾ ಇದೆ.
ಹಾಲು ಕಾಯ್ತಾ ಇದೆ.
ಹೌದಮ್ಮ?
ಈಗ ಅವಲಕ್ಕಿ ತೊಳೆದು ಒಂದು ಸತಿ ಅವು ಅದರೊಳಗೆ ಹಾಕೋದು.
ಹಾಂ, ನಾನು ತೊಳ್ಸೋಕೆ ಕೊಡ್ತೀನಿ, ಕೊಡಿ ಅಮ್ಮ. ಒಂಚೂರು ಅವಲಕ್ಕಿ ತೊಳ್ಕೊಂಬಾರಮ್ಮ. ಭಾರತೀಯವರು ಅಮ್ಮ ಹೇಳ್ಕೊಡ್ತಾರೆ, ಭಾರತೀಯವರು ಮಾಡಿಕೊಡ್ತಾರೆ. ನಾವು ನೋಡ್ತೀವಿ, ಖುಷಿಯಾಗಿ ತಿಂತೀವಿ. ಹಾಲು ಕಾಯ್ತಾ ಇದೆ.
ಹಾಂ
ಭಾರತೀಯಮ್ಮವ್ರಿಗೆ ಏನೇನಂತ ಹೇಳ್ತಾ ಇದ್ದೀರಾ. ಅವಲಕ್ಕಿ ಚೆನ್ನಾಗಿ ತೊಳಸ್ಬಿಟ್ಟು ತಂದಿಸಿಕ್ಕಿದ್ದೀನಿ, ನೀವು ಕಷ್ಟನೇ ಪಡಬಾರ್ದು ಅಂತ.
ಆಯಿತು. ಸ್ವಲ್ಪ ಹಾಕು ಭಾರತಿ.
ಈಗ ನೋಡಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ.
ಆಯಿತು.
ಇದಾದ್ಮೇಲಿಂದ
ಅವಲಕ್ಕಿ ಚೆನ್ನಾಗಿ ಸ್ವಲ್ಪ ಬೇಯತ್ತೆ ಹಾಲಿನಲ್ಲಿ.
ಆಯಿತು
ಆಮೇಲೆ ಸಕ್ಕರೆ, ಗೋಡಂಬಿ, ಬಾದಾಮಿ ಎಲ್ಲ ಹಾಕಿ ಕೆಳಗಡೆ ಇಳಿಸ್ತೀವಿ. ಸುಲಭವಾದ ಪಾಯಸ, ಯಾವಾಗ ಬೇಕಾದ್ರೆ ಮನೇಲಿ ದಿಢೀರನ್ನು ಮಾಡಿಕೊಂಡು ಯಾರು ಬಂದ ತಕ್ಷಣ ಕೊಡ್ಬೋದು.
ಕೊಡ್ಬೋದು. ದಿಢೀರ್ ಪಾಯಸ, ಅವಲಕ್ಕಿ ದಿಢೀರ್ ಪಾಯಸನ ಅಮ್ಮ ಹೇಳ್ಕೊಡ್ತಾ ಇದ್ದಾರೆ.
ದಿಢೀರ್ ಪಾಯಸ ಇದು. ಹಾಲು ಉಕ್ತಾ ಇದೆ, ಇವಾಗ ಅವಲಕ್ಕಿ ಹಾಕಬೇಕು.
ಹಾಂ, ಹಾಕಿಮ್ಮ.
ಅರ್ಧ ಹಾಕಪ್ಪ. ಹಾಂ
ಅಮ್ಮ, ನಾನು ಹೋಗಿದ್ನಲ್ಲ ಕುಂಭಮೇಳಕ್ಕೆ, ಏನು ಜನ ಸಾಗರಮ್ಮ.
ಹ್ಞೂ, ಅಬ್ಬಾ, ಹೌದಪ್ಪ.
144 ವರ್ಷ ನಂತರ ನಾವು ಬಂದು ಅದೊಂದು ಸ್ನಾನ ಮಾಡಿ ಬಂದ್ವಿ.
ಒಬ್ಬ ಹಾಂ
ಅಯೋಧ್ಯೆ ನೋಡಿದಮ್ಮ, ಎರಡು ಕಣ್ಣು ಸಾಲಿಲ್ಲಮ್ಮ ಆ ಜನ.
ಅಪ್ಪ ರಾಮದೇವರಂತೂ ಬಿಡು, ಎದ್ದು ಬರೋಂಗಿದ್ಯಾ?
ನಿಜವಾಗ್ಲೂ ಎಷ್ಟು ಲಕ್ಷಣವಾಗಿದೆ.
ಆಮೇಲೆ ರಶ್ ಇಲ್ವಾ? ಊಟ ತಿಂಡಿಗೆ ತೊಂದರೆ ಆಗ್ಲಿಲ್ವಾ ಚಂದ್ರು?
ಅಲ್ಲಲ್ಲ ಎಲ್ಲ ನಾವು ದೇವ್ರನ್ನ ನಿಮ್ಮಂಥವ್ರನ್ನ ಆಶೀರ್ವಾದ ತೊಗೊಬೇಕಾದ್ರೆ ಊಟ ತಿಂಡಿ ನೋಡಬಾರ್ದು.
ಹೌದಾ?
ಹೋಗಿರೋ ಆಶೀರ್ವಾದ ತೊಗೊಂಡು ಎಲ್ಲ ಮುಗಿಸ್ಕೊಂಡು ಬರೋವಾಗ ಎಲ್ಲೋ ಒಂದು ಒಳ್ಳೆ ಊಟ ಸಿಗುತ್ತೆ.
ಹಾಂ ಅಬ್ಬಾ ಹೌದೇ
365 ದಿನನೂ ಊಟ ಸಿಗುತ್ತೆ. ಒಂದಿನ ಊಟ ಸಿಗದೆ ಏನಾಗುತ್ತೆ?
ಅದೇ
ಅವ್ರ ಸ್ಫೂರ್ತಿ, ಅವ್ರ ಪ್ರೀತಿ, ಆ ಆಶೀರ್ವಾದ.
ಅಲ್ಲ, ಒಳಗಡೆ ಹೋಗ್ತಾ ಒಂದು ಪ್ರಶಾಂತ ವಾತಾವರಣ.
ಅಯ್ಯೋ ಅಮ್ಮ, ಅದನ್ನು ಹೇಳೋಕ್ಕೆ ಅಸಾಧ್ಯ.
ಹೌದಾ? ಅಯ್ಯಪ್ಪ ಎಷ್ಟು ಚೆನ್ನಲ್ಲ.
ಒಂದು ಒಳ್ಳೆ ಅರಮನೆಯಲ್ಲಿ ರಾಮನ್ ಕೂಡಿಸ್ತೀನಿ.
ಹಾಂ
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ರಾಮ ರಾಮ ಹರೇ ಹರೇ, ರಾಮ ರಾಮ ಹರೇ ಹರೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಬ್ಬಾ ಅಬ್ಬಾ
ಎರಡು ಕಣ್ಣು ಸಾಲದು ನಿಜವಾಗ್ಲೂ. ನೀವು ಅದಕ್ಕೆ ಅಲಂಕಾರನೇ ಬೇಡ, ಅವ್ರ ರೂಪನೇ ನೋಡಿದ್ರೆ ಆನಂದವೇ ಆನಂದ.
ಚೆನ್ನಾಗಿ ಅಲಂಕಾರ ಮಾಡಿದ್ರಾ? ಅಷ್ಟು ಚೆನ್ನಾಗಿತ್ತಾ? ಒಬ್ಬ ಒಬ್ಬ ನೋಡಿದ್ಯಾ?
ತುಂಬ ಚೆನ್ನಾಗಿತ್ತು. ತುಂಬ
ಆಮೇಲೆ ನದಿ ನೀರಿನಲ್ಲಿ ಏನು ತುಂಬ ತೊಂದರೆ ಇಲ್ಲ.
ಏನಿಲ್ಲಮ್ಮ, ನಾವು ಬೋಟಲ್ಲಿ ಹೋದ್ವಿ, ಸ್ನಾನ ಮಾಡ್ಕೊಂಡ್ವಿ, ಮುಳುಗಿದ್ವಿ, ಸೀದಾ ಎದ್ದು ಬಂದ್ವಿ.
ಹಾಂ ಹಾಂ ಹಾಂ
ಬಂದ್ಬಿಟ್ಟು ನಾವು ಹೋಗಿದ್ದೇ ಕಾರಣ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲೇ ಮಾಡಬೇಕು ಅಂತ.
ಇಲ್ಲ ಹಾಂ
ಆಮೇಲೆ ಬರ್ತಾ ಮನ್ಸನ್ನಿಸ್ತು, ನಮ್ಮ ತಾಯಿ ಅನ್ನಪೂರ್ಣೇಶ್ವರಿ ಇದ್ದಾರೆ, ಅವ್ರ ಕೈಯಲ್ಲೇ ಇದನ್ನು ಒಂದೊಂದು ಯೂಟ್ಯೂಬ್ ಚಾನಲ್ ಓಪನ್ನೇ ಮಾಡಿಸ್ಬೇಕು ಅಂತ ನಿಮ್ಮ ಬಾಯಿಂದ ನೀವು ಸಿಹಿಯಾಗಿ ಕೊಟ್ಟರೆ ಸಿಹಿಯಾಗಿ ಹೋಗಲಿ
ಆಯಿತು. ಹ್ಞೂನಪ್ಪ, ಖಂಡಿತ ಖಂಡಿತ ಎಲ್ಲ ಚೆನ್ನಾಗಾಗಲಿ.
ಆಗ್ಲಮ್ಮ. ನಿಮ್ಮೆಲ್ಲ ಅಮ್ಮ ನೀವಿದ್ದರೆ, ತಾಯಿ ಅನ್ನಪೂರ್ಣೇಶ್ವರಿ ಇದ್ಮೇಲೆ ನಾವು ಅದೇ ಕಲೆ ಅದೇ.
ಹಂಗನ್ಬಾರ್ದು, ತಾಯಿಯವರು ಇರ್ತಾರೆ.
ಹಾಂ ಹಾಂ ಹಾಂ
ಇವಾಗ ಸಕ್ಕರೆ ಹಾಕಬೇಕು. ಅವಲಕ್ಕಿ ಬೆಂತಮ್ಮ ಬರ್ತಿ, ಸ್ವಲ್ಪ ಸಕ್ಕರೆ ಹಾಕು.
ಅಂದರೆ 100 ಗ್ರಾಮ್ ಅವಲಕ್ಕಿ, 1 ಲೀಟ್ರ್ ಹಾಲು, 150ರಿಂದ 200 ಗ್ರಾಮ್ ಸಕ್ಕರೆ.
ಹಾಂ ಹಾಂ ಸಕ್ಕರೆ ಹಂಗೆ ಹಾಕಿದ್ದೀನಿ.
ಅತಿ ಸಿಹಿನೂ ಬೇಡ, ನಾರ್ಮಲ್ ಆಗಿರೋದು.
ಹಾಂ ಹಾಂ ಅವ್ಳು ಮಿಕ್ಸಿ ಕ್ಲೀನ್ ಮಾಡ್ಕೊ.
ಅವಲಕ್ಕಿ ಕುದೀತಾ ಇದೆ, ಸಕ್ಕರೆ ಹಾಕಿದ್ದೀವಿ. ಅಂದರೆ ಅವಲಕ್ಕಿ ಬೇಯೋಕ್ಕೆ ಮುಂಚೆ ಯಾವುದೇ ಕಾರಣಕ್ಕೂ ಸಕ್ಕರೆ ಹಾಕಬಾರ್ದು.
ಅವಲಕ್ಕಿ ಬೆಂದ್ಕೊಳ್ಳುತ್ತೆ.
ಹಾಂ ಹಾಂ, ಅಕ್ಕಿ ಬೇಯೋಕ್ಕೆ ಮುಂಚೆ ಸಕ್ಕರೆ ಹಾಕಬಾರ್ದು.
ಓ ಬೆಂದ್ಕೊಳ್ಳುತ್ತೆ. ಅಕ್ಕಿ ಮಾತ್ರ ಹಾಗೆ.
ಹಾಂ
ಅವಲಕ್ಕಿ ಒಂದು ಸತಿ ಆಲ್ರೆಡಿ ಬೆಂದಿರೋದು, ಅದಕ್ಕೆ ಅಂಥ ತೊಂದರೆ ಆಗಲ್ಲ.
ಹಾಂ, ಶಾವಿಗೆಗೆ
ಶಾವಿಗೆಗೂ ಪರವಾಗಿಲ್ಲ, ಶಾವಿಗೆ ರವೆದು ಅದು ಏನು ಎಲ್ಲವಾಗಲೂ ರೆಡಿ ಆಗುತ್ತೆ.
ಪರವಾಗಿಲ್ಲ. ಓಕೆ ಓಕೆ, ಅಕ್ಕಿಗೆ ಮಾತ್ರ ಹಾಕಬಾರ್ದು.
ಅಕ್ಕಿಗೆ ಮಾತ್ರ ಹಾಕಬಾರ್ದು, ಯಾಕಂದರೆ ಅಕ್ಕಿ ಡೈರೆಕ್ಟಾಗಿ ಬೇಯಬೇಕು.
ಹಾಂ, ಬೇಯಬೇಕು.
ಈ ಅವಲಕ್ಕಿ ಒಂದು ಸತಿ ಬಿಸಿನೀರಿನಲ್ಲಿ ಹಾಕಿ ತೆಗೆದುಬಿಟ್ಟಿರ್ತೀವಲ್ವ, ಅದಕ್ಕೆ ಇಟ್ಸ್ ಆಗತ್ತೆ.
ಹೌದು ಹೌದು ಹೌದು, ಓಕೆ ಓಕೆ, ತಿಳುವಳಿಕೆ ತಿಳ್ಕೊಬೇಕಲ್ಲಮ್ಮ.
ಹೌದಪ್ಪ ಮತ್ತು
ಏನಮ್ಮ ಬರ್ತಮ್ಮ? ಹಾಂ,
ಅಯ್ಯೋ ಏನೇನು ಅಡುಗೆ ಮಾಡೋರು.
ಅಮ್ಮನ ಸರ್ವೀಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ, ದಾರೆ ಎರೆದ್ಬಿಟ್ಟಿದ್ದಾರೆ ಮಗಳಿಗೆ.
ಹ್ಞೂ ಒಂದು 100 ಗ್ರಾಮ್ ಗೋಡಂಬಿ ಹಾಕಿದ್ದೀನಿ, ಒಂದು 50 ಗ್ರಾಮ್ ಬಾದಾಮಿ ಹಾಕ್ತಾಯಿದ್ದೀನಿ.
ಎಲ್ಲ ಒಂದು 100.
ಏಲಕ್ಕಿ.
ಇದಕ್ಕೆ ಒಂದು 5-6 ಏಲಕ್ಕಿ.
ಹಾಂ, ಸಾಕಲ್ವ ಚಂದು?
ಏ ಸಾಕಮ್ಮ.
ಮಂಜು, ಇನ್ನೊಂಚೂರು ಮಿಕ್ಸಿ ಮಾಡಿಕೊಡು ಮಗು.
ಮಿಕ್ಸಿ ರುಬ್ಕೊಂಬರಮ್ಮ. ತೊಗೊಳಮ್ಮ, ರುಬ್ಬಾಯ್ತಮ್ಮ, ತೊಗೊಂಬರಮ್ಮ.
ಹಾಂ ಆಯಿತು ಮಂಜು, ರೆಡಿ ಆಯ್ತಪ್ಪ.
ಹಾಂ ತೊಗೊಳ್ಳಿ ಅಮ್ಮ.
ಹ್ಞೂ,
ಮುಚ್ಚಳ ತೆಗ್ದೀವಿ, ಎಷ್ಟು ನೈಸಾಗಿದೆ ನೋಡಿ.
ನೈಸ್ ಆಗಿದೆ.
ಹಾಂ,
ಇದು ಹಿಂಗೆ ಹಾಕಿದ್ರೆ ಸ್ವಲ್ಪ ಗಂಟಾಗತ್ತೆ, ಅದಕ್ಕೆ ಸ್ವಲ್ಪ ಹಾಲು ಹಾಕಿ ನೀರು ಹಾಕಿ ರುಬ್ಬಿ ಅದಕ್ಕೆ ಹಾಕಬೇಕು.
ಗಂಟು ಕಟ್ಟುತ್ತೆ. ಹಾಂ ಹಾಂ ಆಯಿತು ಕಣಮ್ಮ. ಹಾಂ ಸಾಕು ಬಿಡಮ್ಮ.
ಬೇಡ,
ಇವಾಗ ಇದು ನೀರಾಕಿ ಇನ್ನೊಂದು ಚೋನು ಮೆತ್ತಿಗೆ.
ಇನ್ನೊಂದು ಸತಿ ಮಾಡು ಮಂಜು.
ಹ್ಞೂ ಮಂಜಮ್ಮ ಬೇಗ ಬೇಗ ಮಾಡ್ಕೊಂಡು ಬಾರಮ್ಮ.
ನುಣ್ಣಗೆ ರುಬ್ಬಾಗಿದೆ ಬರ್ತಿ, ಇನ್ನು ಹಾಲೊಳಗೆ ಹಾಕ್ಬಿಡಮ್ಮ.
ಹಾಂ ತೊಗೊಳಮ್ಮ, ಹಾಕಮ್ಮ, ಬರ್ತಮ್ಮ.
ಅದು ಕೊಡು ಚಂದು.
ಅಲ್ಲ ಆಮೇಲೆ ಕೊಡ್ತೀನಿ ಕೊಡ್ತೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಅಲ್ಲಾಡ್ತಾನೆ ಅದನ್ನು, ಇಲ್ಲಾಂದರೆ ಎಲ್ಲ ಅಲ್ಲೇ ಇರುತ್ತೆ ಮಸಾಲೆ.
ಹಾಂ ಹೌದು, ಅದು ತುಂಬ ಮೇನ್ ಮಸಾಲೆ ಬೇರೆ, ಕಾಸ್ಟ್ಲಿ ಬೇರೆ.
ಎಲ್ಲೋ ಆಮೇಲೆ ಹೆವಿ ಕಾಸ್ಟ್ಲಿ ಬೇರೆ ಇದು, ತುಂಬ ಕಾಸ್ಟ್ಲಿ ಪ್ರಾಡಕ್ಟ್ ಇದು.
ಅಯ್ಯೋ,
ಪಿಸ್ತಾ, ಬಾದಾಮಿ, ಗೋಡಂಬಿ ಎಲ್ಲ ಚೂರು ನೀರು ಹಾಕ್ಬಿಟ್ಟು
ಹ್ಞೂ, ಅಕ್ಕಿ ಪಾಯಸಕ್ಕೆ ಬಾದಾಮಿ ಗೋಡಂಬಿ ಇದ್ರೇ ತುಂಬ ಚೆನ್ನ ರುಚಿ.
ರುಚಿ.
ಅದೊಂದು ಮಾತ್ರ ಹಾಕಬೇಕು,
ಪಾಯಸ ಅಂದರೆ ಅದಕ್ಕೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಸಿಗಲಿಲ್ಲ ಅಂದರೆ ಪಾಯಸ ಆಗಲ್ಲ.
ಬಾದಾಮಿ ಗೋಡಂಬಿ ಇರಬೇಕು.
ಹಂಗೆ ಇದಕ್ಕೆ ಈ ಪಾಯಸಕ್ಕೆ ಬಾದಾಮಿ ಹಾಕಬೇಕು, ಗೋಡಂಬಿ ರುಬ್ಬಬೇಕು. ಅದಾದಮೇಲೆ ಹಾಕಿದ್ಮೇಲೆ ಗಟ್ಟಿ ಇರಬಾರ್ದು, ಸ್ವಲ್ಪ ಹಾಲು ಹಾಕೊಂಡು ಕಲ್ಸ್ಕೊಂಡು ಬಿಡ್ತಾಯಿದ್ರೆ ಅಂತಾರೆ ಅಮ್ಮ. ನೋಡಿದ್ರ ಆ ರುಚಿ. ಈಗ ನೋಡಿ ಬಾದಾಮಿ ಗೋಡಂಬಿ ಎಲ್ಲ ಹಾಕಿದ್ದಾರೆ, ಕುದೀತಾ ಇರೋದ್ರಲ್ಲಿ
ಹಾಂ, ಕುದೀತಾ ಇದೆ. ಇವಾಗ ಕೆಳಗಡೆ ಇಳಿಸಿ ತುಪ್ಪದಲ್ಲಿ ಗೋಡಂಬಿ ಕರ್ದು ಹಾಕ್ತೀವಿ.
ಹಾಂ ಹಾಕೋಣಮ್ಮ. ಅದರಲ್ಲಿ ನಾವು ಹೋಗಿ ಬಂದ್ವಿ, ಫ್ಲೈಟಲ್ಲಿ ಹೋದ್ವಿ, ಅಯೋಧ್ಯೆಯಲ್ಲಿ ಇಳ್ಕೊಂಡ್ವಿ.
ಹ್ಞೂ ಹಾಂ, ಫ್ಲೈಟಲ್ಲಿ ಹೊರ್ಟೋದ್ಯಾ?
ಹೌದಮ್ಮ ಹೌದಮ್ಮ, ಆಗಲ್ಲಮ್ಮ, ಇಲ್ಲಾಂದ್ರೆ 10 ದಿನ ಬೇಕು, ನಮಗೂ ವ್ಯಾಪಾರ, ಹೊಸ ಯೂಟ್ಯೂಬ್ ಚಾನಲ್ ಮಾಡಬೇಕು, ನಿಮ್ಮ ಆಶೀರ್ವಾದ ತೊಗೋಬೇಕು.
ಟ್ರೈನಲ್ಲಿ ಹೋಗೋಕ್ಕಾಗಲ್ವಾ? ಓ, ನಿನ್ನ ಹೋಟೆಲ್ ಹೆಂಗಿದೆ?
ಪರವಾಗಿಲ್ಲ, ನಿಮ್ಮೆಲ್ಲ ಆಶೀರ್ವಾದ, ನೀವೆಲ್ಲ ಪ್ರೀತಿ ನಡೀತಾ ಇದೆ ಸಾಕು.
ಆಗಲಿ, ಸೂಪರ್ ಬಿಡು. ಹ್ಞೂ
ಈಗ ಹಿಂಗೆ ಅಂದ್ಕೊಂಡಿದ್ವಿ, ಭಾಳ ದಿನಗಳ ನಂತರ ಇದೊಂದು ಮಾಡಬೇಕು ಅಂದ್ಕೊಂಡ್ವಿ, ಮಾಡಿಬಿಟ್ವಿ.
ಹ್ಞೂ
ನಿಮ್ಮ ರುಚಿ ನೋಡಬೇಕು ಅಂತೂ ಇವತ್ತು ಬಂದು ನಿಮ್ಮ ಆಶೀರ್ವಾದ ತೊಗೊಂಡು ಅಡುಗೆನೂ ಮಾಡಿಸ್ಬಿಟ್ವಿ.
ಆಯಿತು.
ಇದು ಹಾಲು ಹೆಂಗೆ ಕುದಿಯುತ್ತೋ ಹಂಗೆ ನಮ್ಮದು ಒಂದು ಕುದೀಲಿ ಅಂತೇಳಿ ನೀವು ಆಶೀರ್ವಾದ ಮಾಡಿಬಿಟ್ರೆ ನಿಮ್ಮ ಕೈಯಲ್ಲಿ ಇನ್ನೂ ಒಂದು 10 ಥರ ಅಡುಗೆ ಮಾಡಿಸ್ಬೇಕು ನಾನು.
ಹೌದು, ಖಂಡಿತ ಖಂಡಿತ ಮಗು.
ನೀವು ಆಶೀರ್ವಾದ ಕೊಟ್ಟಿದ್ದೀರಾ.
ಆಯ್ತು ಆಯಿತು.
ಹಾಂ, ನಿಮಗೂ ಒಂದು ಆಸೆ ಇದೆ, ಆ ಆಸೆನ ಅತಿ ಶೀಘ್ರದಲ್ಲಿ ನೆರವೇರಿಸ್ಬಿಡ್ತೀನಿ.
ಅಯ್ಯೋ,
ತಾರಾ ಮೇಡಮ್ ಅವ್ರ ಮನೆಗೆ ಹೋಗ್ಬೇಕಂತೆ, ಒಂದು ಅಡುಗೆ ಮಾಡಬೇಕು ಅಂತಾರೆ. ನಾನು ತಾರಮ್ಮ ಅವ್ರಿಗೆ ಹೇಳಿ ಒಂದು ಅಡುಗೆ ಮಾಡ್ಸೋಣ, ಏನು ಅದೇನು ದೊಡ್ಡ ಕಷ್ಟ ಅಲ್ಲ, ಅವ್ರು ನೋಡಬೇಕು, ಅವ್ರ ಮನೇಲಿ ಮಾಡಬೇಕು ಅಂದಿದ್ದೀರ, ಅದಕ್ಕೂ ಕರ್ಕೊಂಡು ಹೋಗೋಣ.
ಹ್ಞೂ ಹೌದು ಮಗು, ಪಾಯಸ ರೆಡಿಯಾಗಿದೆ.
ನಿಧಾನಕ್ಕೆ ಇಳಿಸಮ್ಮ ಭಾಗ್ಯಮ್ಮ, ಭಾರತಮ್ಮ.
ಅಯ್ಯೋ,
ಹ್ಞೂ, ಒಳ್ಳೆ ಹುಡುಗಿ.
ಸ್ವಲ್ಪ ತುಪ್ಪ.
ಹಾಂ ಸಾಕಮ್ಮ.
ಹಾಂ ಸಾಕು. ಶುಗರ್ ಇದ್ದರೆ ಕಷ್ಟ ಪಾಪ, ಈ ಪಾಯಸ ತಿನ್ನೋದು
ಯಾರಿಗಮ್ಮ ಇಲ್ಲ ಈ ಕಾಲದಲ್ಲಿ ಶುಗರು? ಚಿಕ್ಕ ಹುಡುಗರಿಗೂ ಇದೆ, ದೊಡ್ಡ ಹುಡುಗರಿಗೂ ಇದೆ, ಏನೂ ಎಲ್ಲ ಕಾಯಿಲೆ ಅಲ್ಲ.
ಅಲ್ಲ, ಇರೋದು ತಪ್ಪಿಲ್ಲ, ಇರೋದು ಅದು ದೇವ್ರು ಕೊಟ್ಟಿರೋದು.
ಹಾಂ,
ಶುಗರ್ಗೆ ಪಾಯಸ ತಿಂದ್ಬಿಡ್ಬಾರ್ದು ಅಷ್ಟೆ.
ಸ್ವಲ್ಪ ಸುಮ್ಮನೆ ಏನೋ ಒಂದು ಆಸೆ
ಅದೇ ಅದು ಆಸೆನ ಸ್ವಲ್ಪ ಪಕ್ಕಕ್ಕೆ ತಳ್ಬಿಡು.
ಪಕ್ಕಕ್ಕೆ ತಳ್ಬೇಕು. ನೋಡಿದ್ರಾ ನೋಡಿ, ಈ ಗಟ್ಟಿ ಮುಟ್ಟಿ ಇದಾರೆ, ಇದನ್ನೆಲ್ಲ ಕಾಪಾಡ್ಕೊಂಬಂದಿದ್ದಕ್ಕೆ ಹಿಂಗಿರೋದು.
ಹಾಂ
ಹಿರಿಯರ ಮಾತು ಕೇಳಬೇಕು ಅಂತಾರಲ್ಲ, ಅದು ಮಾಡಬೇಕಷ್ಟೆ.
ಹ್ಞೂ, ಸ್ವಲ್ಪ ಕಮ್ಮಿ ಮಾಡಬೇಕು.
ತಿನ್ನಿ, ಏನೋ ಒಂದು ಆಸೆಗೆ ಒಂಚೂರು ನನಗೆ ರುಚಿ ಹಂಗನ್ಬಿಟ್ಟು ಅದನ್ನೇ ಅತಿ ತಿಂದಾಗ ಎಲ್ಲದಕ್ಕೂ ಕಷ್ಟ.
ಹ್ಞೂ, ಅಷ್ಟೇ ಅಷ್ಟೇ. ತೊಂದರೆ. ತುಪ್ಪ ಕಾದಿದೆ, ಗೋಡಂಬಿ ಹಾಕ್ಬೇಕೀಗ.
ಹಾಂ, ನಿಧಾನಕ್ಕೆ ಹಾಕಮ್ಮ.
ಗೋಡಂಬಿ ಇನ್ನೇನು ಒಂಚೂರು ಆಗ್ತಾಯಿದೆ ಅನ್ನುವಾಗ ದ್ರಾಕ್ಷಿ ಹಾಕ್ಬಿಡ್ಬಾರ್ದು.
ಹಾಂ, ಇಲ್ಲಾಂದರೆ ಕಪ್ಪಗಾಗ್ಬಿಡ್ತದೆ ನನ್ನ ಕಲರು.
ಹ್ಞೂ, ಅದಕ್ಕೆ ಅದಕ್ಕೆ ಹಾಂ
ಹಾಂ, ಒಳ್ಳೆ ಹುಳಿ. ಬ್ರೌನ್ ಎತ್ಕೊಂಬಿಡಿ ಮೇಲೆ ಕೇಳ್ತೀನಿ.
ಹಾಂ ತೆಗೆದ್ಬಿಡಮ್ಮ, ತೆಕ್ಕೊಂಬಿಡು. ದ್ರಾಕ್ಷಿ ಆಗತ್ತೆ.
ಈಗ ಇದಕ್ಕೆ ದಾರಿ ಎರೆದು ಬಿಡಮ್ಮ.
ಆಯ್ತಪ್ಪ,
5 ನಿಮಿಷದಲ್ಲಿ ಹಾಲು ಕಾಯಿಸಿದ್ರು, ಅವಲಕ್ಕಿ ನೆನೆಸಿದ್ರು, ನೀಟಾಗಿ ನೀರು ತೋರಿಸಿದ್ರು, ಹಾಲಿಗೆ ಹಾಕಿದ್ರು. ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ಬಾದಾಮಿ ರುಬ್ಬಿದ್ವಿ, ಅದಕ್ಕೆ ಹಾಕಿ ಸ್ವಲ್ಪ ಹಾಲಲ್ಲಿ ಕಲಿಸ್ಬಿಟ್ಟು ಬಿಟ್ವಿ. ಈಗ ಸಕ್ಕರೆ ಹಾಕಿದ್ವಿ, ನಿಮಗೆಲ್ಲ ಕೊಟ್ವಿ. ಖುಷಿಯಾಗಿ ತಿನ್ನಿ ನೋಡಿ, ಎಲ್ಲ ಈಸಿ, ಯಾವುದು ಕಷ್ಟ ಅಲ್ಲ. ಅಮ್ಮ ಈ ವಯಸ್ಸಲ್ಲಿ ನಗ್ನಗ್ತಾ ಮಾಡ್ತಾ ಇದ್ದಾರೆ ಅಂದರೆ ಆ ರುಚಿ ಇದ್ದೇ ಇರುತ್ತೆ, ಆ ವಿಶ್ವಾಸ ಬೆಳೆದೇ ಬೆಳೆಯುತ್ತೆ.
ಖಂಡಿತ ಇಷ್ಟಪಟ್ಟು ಮಾಡಿದ್ರೆ ಅಡುಗೆ ತುಂಬ ಚೆನ್ನಾಗಿರುತ್ತೆ.
100% ಅದು ಮಾತು. ಯಾವುದೇ ಕೆಲಸ ಮಾಡೋಕ್ಕಾದಾಗ ಇಷ್ಟಪಡಬೇಕು, ಇಷ್ಟಪಟ್ಟರೆ ಅದಕ್ಕೆ ಪ್ರತಿಫಲ ಸಿಗೋದು.
ಇಷ್ಟ ಇರಬೇಕು. ಹ್ಞೂ, ಅದು ಒಳ್ಳೆ. ಹ್ಞೂ, ಇವಾಗ ಪಾಯಸ ರೆಡಿಯಾಗಿದೆ. ಇದನ್ನು ಯಾರಾದ್ರು ಬಂದಾಗ ಒಳ್ಳೆ ಹಬ್ಬದ ದಿವಸಗಳಲ್ಲಿ, ಆಮೇಲೆ ಮತ್ತೆ ಇನ್ನು ಮಕ್ಕಳಿಗೆ ಬಿಸಿ ಬಿಸಿಯಾಗಿ ಏನಾದ್ರು ಸ್ವಲ್ಪ ಕೊಡಬೇಕು ಅನ್ನಿಸ್ದಾಗ, ಆಮೇಲೆ ಗಂಟ್ಲು ನೋವಾಗಿದ್ದಾಗ ಎಲ್ಲ ಟೈಮ್ನಲ್ಲೂ ಭಾಳ ಒಳ್ಳೆಯದು ಈ ಪಾಯಸ, ಈ ಅವಲಕ್ಕಿ ಪಾಯಸ. ಇದನ್ನು ಚಂದು ಸರ್ಗೆ ನಾನು ಸ್ವಲ್ಪ ರುಚಿ ನೋಡೋಕ್ಕೆ ಕೊಡ್ತಾಯಿದ್ದೀನಿ. Chandru best of best ಅನ್ನೋ ಚಾನಲ್ನ ಓಪನ್ ಮಾಡ್ತಾಯಿದ್ದಾರೆ.
ಹೌದು,
ಅದಕ್ಕೆ ಅವರು ಮೊದಲನೇದಾಗಿ ನಾನು ಅವ್ರಿಗೆ ಪಾಯಸನೇ ಮಾಡಿ ತೋರಿಸ್ಬೇಕು ಅಂದ್ಕೊಂಡು ಮಾಡಿದ್ದೀನಿ. ಒಂದು ಸ್ವಲ್ಪ ರುಚಿ ನೋಡಿ ಹೇಳಿ ಸರ್.
ಅಮ್ಮ ಅವ್ರ ಖುಷಿಯಿಂದ ಅವ್ರ ಪ್ರೀತಿಯಿಂದ ನನಗೊಂದು ಪಾಯಸ ಮಾಡಿ ಕೈಯಲ್ಲಿ ಕೊಟ್ಟಿದ್ದಾರೆ. ಆ ಖುಷಿ ಅನಿಸುತ್ತಲ್ಲ, ಆ ಸಿಹಿ ಯಾವಾಗಲೂ ಸಿಹಿಯಾಗೇ ಇರಬೇಕು ಅಂತೇಳಿ ನಾನು ನಿಮ್ಮ ಪ್ರೀತಿಯಿಂದ ಅಮ್ಮ ಮಾಡಿದ ಆಶೀರ್ವಾದ ಎಂದೂ ಚಿರಾಯಾಗಿರಲಿ ಅಂತೇಳಿ ನಾನು ದೇವ್ರನ್ನ ಬೇಡ್ಕೊತೀನಿ. ಆಹಾ, ಎಷ್ಟು ರುಚಿ ಅಮ್ಮ, ಪಕ್ಕಾ ಸಿಹಿ, ಎಷ್ಟು ಬೇಕು ಅಷ್ಟು ಹಾಕಿದ್ದೀರಾ.
ಹಾಂ, ಪಕ್ಕ ಸೀನಾ? ಹ್ಞೂ ಹ್ಞೂ, ಜಾಸ್ತಿ ಸಿಹಿ ಇದೆ.
ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗೂ ಇದೆ.
ಹೌದಾ?
ತುಂಬ ಖುಷಿ ಆಯಿತು.
ಅಪ್ಪಪ್ಪ, ಹಾಂ,
ಕೋವಾ ಹಾಕಿಲ್ಲ, ಏನೂ ಹಾಕಿಲ್ಲ, ಬರೀ ಹಾಲು ಕಾಯಿಸಿ ಮಾಡಿರೋದನ್ನ ನೋಡಿದ್ರೆ ಕೋವಾಕ್ಕಿಂತ ಚೆನ್ನಾಗಿ ರುಚಿ ಬಂದಿದೆ.
ಏನೂ ಹಾಕಿಲ್ಲ. ಹ್ಞೂ,
ತಾಯಿ ಅನ್ನಪೂರ್ಣೇಶ್ವರಿ ಕೈಯಲ್ವಾ.
ಧನ್ಯವಾದ.
ಎಲ್ಲರೂ ನೋಡಿ ಈ ಥರ ಅಡುಗೆ ಕಲೀರಿ, ಖುಷಿಯಾಗಿ ಮಾಡ್ಕೊಬೇಕು, ಖುಷಿಯಾಗಿ ತಿನ್ಕೊಬೇಕು. ಇಂಥವ್ರ ಆಶೀರ್ವಾದ ಇರೋದ್ರಿಂದನೇ ಈ ಥರ ರುಚಿ ಬರ್ತಾಯಿದೆ. ನಾವು ತಾಯಿ ಆಶೀರ್ವಾದದಿಂದಲೇ ನಾವು ಇವತ್ತೊಂದು ಅಡುಗೆ ಮಾಡಿ ಹೋಟ್ಲು ಮಾಡಿ ನೂರಾರು ಕಾರ್ಯಕ್ರಮ ಬಂತು. ನಿಮಗಾಗಿ ಒಂದು ಒಳ್ಳೊಳ್ಳೆ ಅಡುಗೆ ತೋರಿಸೋಣ ಅಂತ ನಾವೊಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀವಿ. ಅದಕ್ಕೆ ಇವ್ರ ಆಶೀರ್ವಾದ ತೊಗೊಂಡ್ವಿ. ಸಿಹಿ ಹೆಂಗಿರುತ್ತಾ, ಅಮ್ಮನ ಆಶೀರ್ವಾದ ಹೆಂಗಿರುತ್ತಾ, ಒನ್ ಮೋರ್ ಒನ್ ಮೋರ್ ಅಂತ ಅನಿಸುತ್ತೆ, ಖುಷಿಯಾಗಿ ತಿನ್ನಿಸುತ್ತೆ. ಆಹಾ ಹಾ, ತಾಯಿಯ ನಿಜವಾಗ್ಲೂ ಅನ್ನಪೂರ್ಣೇಶ್ವರಿ ರುಚಿ ಅಂದರೆ ಇದು.
ನೀವೇನಂತೀರಮ್ಮ? ಅಲ್ಲಮ್ಮ, ಅಲ್ಲ, ಪಾಯಸ ರುಚಿ ಮಾಡೋ ರೀತಿ, ಆ ನಗ್ನಗ್ತಾ
ಪಾಯಸ ಚೆನ್ನಾಗಿರ್ಬೇಕಷ್ಟೆ, ಮಾಡೋ ರೀತಿ, ಆಮೇಲೆ ಅದರೊಳಗಿರೋ ಶ್ರದ್ಧೆ ಅದು ತುಂಬ ಇರಬೇಕು.
ಅದೆಲ್ಲ ಇದ್ದಾಗಲೇ ಅದಕ್ಕೆ ಬೆಲೆ ಕಲೆ ಎಲ್ಲ ಇರುತ್ತೆ.
ಅವಾಗ ಚೆನ್ನಾಗಿದ್ದೇ ಇರುತ್ತೆ ಅದು. ಹ್ಞೂ, ಹೌದು ಹೌದು.
ನಾನು ಅದಕ್ಕೋಸ್ಕರ ಹುಡ್ಕೊಂಡು ಬಂದು ನಾವು ಸವಿರುಚಿಯಲ್ಲಿ ಮಾಡಿದ್ವಿ ಅಮ್ಮನ ಜೊತೆ ಎಷ್ಟೊಂದು ಅಡುಗೆ,
ಹ್ಞೂ,
ಮಟ ಮಟ ಮಧ್ಯಾಹ್ನ, ಚಟಪಟ ಒಗ್ಗರಣೆ, ಪಟಪಟ ಮಾತು.
ಪಕ್ಕಾ ನಾಟಿ ಮಸಾಲ, ವೆರೈಟಿ ವೆರೈಟಿ.
ಹೌದು.
ಆದರೆ ಅವ್ರ ಮನೆಯಲ್ಲೇ ನಾನು ಅವ್ರ ಆಶೀರ್ವಾದ ತಂದು ಒಂದು ಅಡುಗೆ ಮಾಡಬೇಕು ಅಂತ ಅದು ಮೊದಲನೇ ಸತಿ ನಿಮ್ಮ ಮನೆಗೆ ಬಂದೆ. ನೀವು ಹೇಳಿದ ತಕ್ಷಣ ಒಪ್ಕೊಂಡ್ರಿ. ನಿಮ್ಮ ಆಶೀರ್ವಾದದಿಂದ ಹೆಂಗೆ ಎಲ್ಲ ಹೋದಂಗೆ ಹೆಂಗೆ ಸಕ್ಸಸ್ ಆಗುತ್ತಾ, ನಿಮ್ಮ ಆಶೀರ್ವಾದದಿಂದ ಹಂಗೆ ಸಕ್ಸಸ್ ಆಗಲಿ, ನಿಮ್ಮ ಪ್ರೀತಿ ಹಿಂಗೆ ಇರಲಿ ಅಂತ ನಾನು ಆ ತಾಯಿ ಅನ್ನಪೂರ್ಣೇಶ್ವರಿನ ಬೇಡ್ಕೊಂಡು ಈ ಅನ್ನಪೂರ್ಣೇಶ್ವರಿ ಜೊತೆ ಮಾತಾಡ್ತೀನಿ.
ಖಂಡಿತ ಖಂಡಿತ ಖಂಡಿತ.
ತುಂಬ ತುಂಬ ಖುಷಿ ಆಯ್ತಮ್ಮ.
ದೇವರು ಚೆನ್ನಾಗಿ ಒಳ್ಳೇದು ಮಾಡಲಿ, ಬೇಗ ಬೇಗ ಚಾನಲ್ ಬೆಳೀಲಿ, ಒಳ್ಳೊಳ್ಳೆ ಚೆಫ್ಗಳು ಸಿಕ್ಕಿ ಒಳ್ಳೊಳ್ಳೆ ಅಡುಗೆ ತೋರಿಸ್ಕೊಡ್ಲಿ ನಿಮಗೆ.
ಆಯ್ತಮ್ಮ, ಆಯ್ತಮ್ಮ, ಆಯಿತು.
ಫಸ್ಟ್ ಟೈಮ್ ಮನೆಗೆ ಬಂದಿದ್ದೀರ, ಭಾಳ ಸಂತೋಷ ಆಯಿತು.
ಅಯ್ಯೋ, ನಿಮ್ಮ ಮನೆಗಮ್ಮ ನಾವು, ನೀವು ಮಕ್ಕಳಮ್ಮ, ನಿಮ್ಮ ಮನೆಗೆ ಬರದೆ ನಾವು ಇನ್ನೆಲ್ಲಿ ಹೋಗೋಣ? ನೀವು ಇಷ್ಟು ಹೇಳಿದ್ರ ಮೇಲೆ ಅದು ನಮ್ಮನೆ.
ಖಂಡಿತ ಹಂಗಿದ್ರೇ ಪ್ರೀತಿ ವಿಶ್ವಾಸ ಚೆನ್ನಾಗಿ ಬರೋದು.
ನಮ್ಮ ಒಂದು ಒಂದು ಪ್ರೀತಿ ವಿಶ್ವಾಸ ಬೆಳೆದು ಎಲ್ಲ ಥರದಲ್ಲೂ ಸುಖ ಆಗಲಿ ಕಷ್ಟ ಆಗಲಿ ಎಲ್ಲದಕ್ಕೂ ನಾವು ಸಹಭಾಗಿತ್ವ ಇದ್ದರೆ ಅದು ಯಾವತ್ತಿದ್ರೂ ನಮ್ಮನ್ನು ಮುಂದುವರಿಸುತ್ತೆ.
ಹೌದು ಹೌದು, ಅದು ಚೆನ್ನಾಗಿ
ನಾನು ನಿಮ್ಮನ್ನು ಯಾವತ್ತು ಸವಿರುಚಿಯಲ್ಲಿ ನೋಡಿದೆ ಅವತ್ತಿಂದ ನಾನು ನಿಮ್ಮ ಅಭಿಮಾನಿ ಆಗಿಬಿಟ್ಟೆ. ಆ ನಿಮ್ಮ ಶ್ರಮಕ್ಕೆ ನೀವು ಈ ವಯಸ್ಸಲ್ಲೂ ಈ ಶ್ರಮ ಪಟ್ಟು ನಾನು ನಾಲ್ಕು ಜನಕ್ಕೆ ಮಾದರಿ ಆಗಬೇಕು ಅಂತ ನೀವು ಮಾಡ್ತಾಯಿದ್ದೀರಾ. ನಾನು ಈ ಕೆಲಸ ಮಾಡಿ ಇವತ್ತು ನಾನು ಮಾದರಿ ಆಗಬೇಕು, ನಿಮ್ಮ ಆಶೀರ್ವಾದ ತಗೋಬೇಕು ಅಂತ ಬಂದೆ. ನನಗೆ ಇವತ್ತಾದಷ್ಟು ಆನಂದ, ಇದು ಕ್ಲಿಕ್ ಆಗುತ್ತೋ ಇನ್ನೊಂದಾಗುತ್ತೋ, ನಿಮ್ಮ ಜೊತೆ ನಾನು ಮಾಡಿ ಇವತ್ತು ನೋಡಿದ್ನಲ್ಲ, ಅದರಷ್ಟು ಆನಂದ ಇನ್ಯಾವುದೂ ಇಲ್ಲ. ನಿಮ್ಮ ಪ್ರೀತಿ ಹಿಂಗೆ ಇರಲಿ ತಾಯಿ.
ಭಾಳ ಸಂತೋಷನಪ್ಪ. ಆಯ್ತು ಆಯಿತು.
ಅಷ್ಟೇ ನಮ್ಮ ತಾಯಿ. ಓಕೆ ನಮ್ಮ ತಾಯಿ ಆಶೀರ್ವಾದ ತೊಗೊಂಡ್ವಿ, ಆ ರುಚಿ ನೋಡಿದ್ವಿ. ಇನ್ನು ನಿಮ್ಮ ಮನೆಗೂ ಬರ್ತೀವಿ, ಒಳ್ಳೊಳ್ಳೆ ರುಚಿ ಅಡುಗೆ ನೋಡ್ತೀವಿ. ನಮ್ಮ ಮನೆಗೂ ಬನ್ನಿ, ನಿಮ್ಮ ಮನೆಗೂ ಬರ್ತೀವಿ, ನಿಮ್ಮ ಪ್ರೀತಿ ತರ್ತೀವಿ. ನಮ್ಮ ಚಾನಲ್ ಗೊತ್ತಲ್ಲ, Chandru best of best. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಒನ್ ಮೋರ್ ಅನ್ಬೇಕು. Thank you. ಬರ್ತೀವಿ, ಇನ್ನು ಒಳ್ಳೊಳ್ಳೆ ಅಡುಗೆ ತೋರಿಸೋಣ, ನಿಮ್ಮ ಪ್ರೀತಿ ತರಿಸೋಣ.